ಹಾಯ್ ಹಲೋ ನಮಸ್ಕಾರ. ಇವತ್ತು muttidare muni ಅಥವಾ ಟಚ್ ಮೀ not ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. muttidare muni ಅಥವಾ ಅಂತ ಯಾಕೆ ಕರೆಯುತ್ತಾರೆ, ಇದು ಹೇಗೆ ಇರುತ್ತದೆ? muttidare muni ಅಂತ ಒಂದು ಸಸಿ ಅಥವಾ ಗಿಡನ ಇದೆಯಾ, ಇದರಿಂದ ಏನು ಉಪಯೋಗ ಇದೆ, ಇದು ಹೇಗೆ ಬಳಸಬೇಕು, ಇದರಿಂದ ಏನು ಮಾಡಬಹುದು ಅಂತ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಈಗ muttidare muni ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. muttidare muni ಹೆಸರೇ ಹೇಳುವಂತೆ ಯಾರಾದರೂ ಸ್ವಲ್ಪ ಈ ಗಿಡಕ್ಕೆ ಮುಟ್ಟಿದರೆ ಸಾಕು ಮುನಿಸುವಂತೆ ಹಾಗೆ ತನ್ನ ಎಲೆಗಳನ್ನು ಎಲ್ಲವನ್ನೂ ಮುಚ್ಚಿಕೊಳ್ಳುತ್ತದೆ. ಅದಕ್ಕೆ ಇದನ್ನು muttidare muni ಎಂದು ಕರೆಯುತ್ತಾರೆ. muttidare muni ಗಿಡಕ್ಕೆ ಒಂದೊಂದು ಕಡೆಗೆ ಒಂದೊಂದು ರೀತಿಯಲ್ಲಿ ಕರೆಯುತ್ತಾರೆ. ಅಂದರೆ muttidare muni, touch me not, ಥಾಪಿಯರ್, ಹಪ್ಪರ, ಹಂಪರ, ಕಪ್ಪು ಕಂಗಣ, ಒಳಮುಚುಕ, ಮುಟ್ಟಿದರೆ ಮುನಿಸು ಅಂತ ಕರೆಯುತ್ತಾರೆ. ಇದರಲ್ಲಿ ಎರಡು ರೀತಿಯಲ್ಲಿ ನೋಡಬಹುದು, ಒಂದು hormuchak, ಇನ್ನೊಂದು olamuchak. ಇದು olamuchak gida ಅಥವಾ muttidare muni gida. ಇದು ಮುಳ್ಳು ಮುಳ್ಳು ಇರುತ್ತದೆ ಗಿಡದಲ್ಲಿ. ಇದನ್ನು ನೋಡಲು ಬಹಳಷ್ಟು ಸುಂದರ ಕಾಣುತ್ತದೆ. ಮುಟ್ಟಿದರೆ ತಕ್ಷಣ ಎಲೆಗಳನ್ನು ಮುಚ್ಚಿಕೊಳ್ಳುತ್ತದೆ. muttidare muni ಗಿಡದಿಂದ ಮೊಳಕೆ ಮೂಲವ್ಯಾಧಿ, ಚರ್ಮ ರೋಗದ ಸಮಸ್ಯೆ, ಮೂತ್ರಪಿಂಡದ ಸಮಸ್ಯೆ, ಹೃದಯ ರೋಗಗಳು, ರಕ್ತಾತಿಸಾರ, ಹೊಟ್ಟೆ ನೋವು ಹೀಗೆ ಅನೇಕ ರೋಗಗಳನ್ನು muttidare muni ಅಥವಾ olamuchak ಗಿಡದಿಂದ ದೂರ ಮಾಡಬಹುದು. ಮೊಳಕೆ ಮೂಲವ್ಯಾಧಿ ಆದರೆ muttidare muni ಗಿಡದ ಎಲೆಯನ್ನು ಕುಟ್ಟಿ ರಸ ತೆಗೆದು ಎರಡು ಚಮಚದಷ್ಟು ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಒಂದು ವಾರ ಆದರೂ ತಗೊಂಡರೆ ಮೊಳಕೆ ಮೂಲವ್ಯಾಧಿ ಕಡಿಮೆ ಆಗುತ್ತದೆ. ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಯದಲ್ಲಿ ಹೆಚ್ಚು ರಕ್ತ ಹೋಗುತ್ತಿದ್ದರೆ ಇಲ್ಲ ಹೊಟ್ಟೆ ನೋವು ಜಾಸ್ತಿ ಇದ್ದರೆ muttidare muni ಗಿಡದ ಎಲೆಯನ್ನು ಕುದಿಸಿ ಸೋಸಿ ಕುಡಿದರೆ ಅತಿ ಆಗಿ ಹೋಗುವ ರಕ್ತವನ್ನು ಕಡಿಮೆ ಆಗುತ್ತದೆ ಮತ್ತು ಹೊಟ್ಟೆ ನೋವು ಕಡಿಮೆ ಆಗುತ್ತದೆ. ಗಾಯಗಳಿಗೆ muttidare muni ಗಿಡದ ಎಲೆಯನ್ನು ಕುಟ್ಟಿ ಗಾಯ ಆದ ಜಾಗಕ್ಕೆ ಹಚ್ಚಿದರೆ ಗಾಯಗಳು ಕಡಿಮೆ ಆಗುತ್ತದೆ.
muttidare muni ಅಥವಾ touch me not not ಗಿಡವು ವಶೀಕರಣದಲ್ಲಿ ಬಳಸುತ್ತಾರೆ. ವಶೀಕರಣ, ಪೂಜೆ ಹೀಗೆ ಅನೇಕ ರೀತಿಯಲ್ಲಿ ಈ ಮುಟ್ ಒಳಮುಚುಕದ ಗಿಡವನ್ನು ಬಳಸಬಹುದು. ವಶೀಕರಣದಲ್ಲಿ ಅಥವಾ ಪೂಜೆಗಳಲ್ಲಿ muttidare muni ಗಿಡವನ್ನು ಗುರುವಾರ ಅಥವಾ ರವಿವಾರ ಇಲ್ಲ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನದಂದು ಗಿಡಕ್ಕೆ ಪೂಜೆ ಮಾಡಿ ಮನೆಗೆ ತರಬೇಕು. ತಂದ ಮೇಲೆ ಅದನ್ನು ಬಳಸಬೇಕು. ಒಟ್ಟಿನಲ್ಲಿ muttidare muni ಅಥವಾ ಒಳಮುಚುಕದ ಗಿಡ ಒಂದು ಅದ್ಭುತ ಶಕ್ತಿಶಾಲಿ ಗಿಡವಾಗಿದೆ. ಇದನ್ನು ಬಳಸುವ ಮುಂಚೆ ಹತ್ತಿರದ ನಾಟಿ ವೈದ್ಯರನ್ನು ಈ ಗಿಡವನ್ನು ತೋರಿಸಿ ಅದರ ಸಲಹೆಯಂತೆ ಅವರ ಸಲಹೆಯಂತೆ ನೀವು ಬಳಸಿ. ನೋಡಿದಿರಲ್ಲ, ಈ muttidare muni ಅಥವಾ touch me not ಗಿಡ ಇಲ್ಲ hormuchak ಇಲ್ಲ ಒಳಮುಚುಕದ ಗಿಡದ ಬಗ್ಗೆ ತಿಳಿದುಕೊಂಡಿರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.